ಶಿಸ್ತು ಸಪ್ತಾಹ ದಿನ 2024-25ನೇ ಸಾಲಿನ ದಿನಾಂಕ 23/7/2024, ವಾರ ಮಂಗಳವಾರ. ಇಂದು FLN ಕಾರ್ಯಕ್ರಮ ಇದು ಪಪೆಟ್ಸ್ ಮುಖಾಂತರ ಇದು ನಾನು ಯಾವ ರೀತಿ ತಯಾರಿಸಿದ್ದೇನೆ ಎಂದು ಹೇಳುತ್ತೇನೆ. ಇದು ಒಂದು ನಗುವಿನ ಪೆಪೆಟ್ಸ್. ಇದು ಯಾವ ರೀತಿ ನಗುತ್ತಿದೆ, ಇದನ್ನ ನಾವು ಏನಾದರೂ ದುಃಖದಲ್ಲಿದ್ದರೆ ಇದು ನಗುತ್ತಿದೆ ಅಂತೇಳಿ ನಾವು ಕೂಡ ನಗ್ಬೋದು. ಇದನ್ನ ಯಾವ ರೀತಿ ತಯಾರಿಸ್ಬೋದು, ಇದನ್ನ ಇದ್ರ ಮೂಲಕನೇ ಒಂದು ಕತೆ ಕಟ್ಬೋದು. ಇದು ಯಾವ ರೀತಿ ಇದೆ, ಹಾಗೆ ಇದರ ಕೊಳ್ಳಲ್ಲಿ ಒಂದು ಗಿಫ್ಟಿನ ಥರ, ಹಾಗೆ ಇದರಲ್ಲಿ ಮತ್ತೆ ಹಿಂಗೆ ಓಪನ್ ಮಾಡಿದರೆ ಇದರಲ್ಲಿ ಮತ್ತೆ ಹಾರ್ಟ್ಸ್ ಬರುತ್ತೆ. ಇದರಲ್ಲಿ ನಾವು ಯಾವ ನೇಮ್ ಬೇಕಾದರೂ ಬರ್ಕೋಬೋದು, ಯಾರಿಗಾದ್ರೂ ಸಮೇತ ಕೊಡ್ಬೋದು.
ನೀ ಏನು ಬರ್ದಿ ಹೇಳು.
ನಾನು ಇದರಲ್ಲಿ ಮಿಸ್ ಬಗ್ಗೆ ಬರೆದಿದ್ದೀನಿ. My sweet and best teacher miss ಅಂತ ಬರೆದಿದ್ದೀನಿ. ಯಾವುದೇ ರೀತಿ ಆದರೂ ಬರೆಯಬಹುದು. ಅದೇ ರೀತಿ ಇಲ್ಲಿ ಮುಖದ ಮೇಲೆ ಇದು ಹಾರ್ಟ್ ಸಿಂಬಲ್ ಇದೆ. ನಾವು ಯಾವ ಸಿಂಬಲ್ ಬೇಕಾದರೂ ತಗೋಬೋದು. ಹಾರ್ಟ್ ಇರಲಿ, ಫ್ಲವರ್ ಇರಲಿ, ರೌಂಡ್ ಇರಲಿ, ಯಾವುದೇ ಒಂದು ಶೇಪಿನ ತಗೋಬೋದು. ಅದೇ ರೀತಿ ಇಲ್ಲಿ ಮುಂಭಾಗದಲ್ಲಿ ಯಾವುದೇ ರೀತಿ ಡ್ರಾಯಿಂಗ್ ಶೀಟ್ನ ಯೂಸ್ ಮಾಡ್ಬೋದು. ನಾವು ನಮ್ಮ ಶಾಲೆಯಲ್ಲಿ ಇಂದು ಸಮಾಜ ಶಿಕ್ಷಕರಾದ ಶ್ರೀಮತಿ MADIVALAMMANadagoud ಮೇಡಮ್ ಅವರು ಹೇಳಿದ ನಮ್ಮ ಶಾಲೆ ನಮ್ಮ ತರಗತಿ ಕೋಣೆಯಲ್ಲಿ ಹೇಳಿದ್ದರು. ನಿನ್ನೆ ಹಿಂದಿನ ದಿನದಲ್ಲಿ ಹೇಳಿದ್ದರು. ನಾವು ಇಂದು ಮಾಡ್ಕೊಂಡು ಬಂದಿದ್ದೇವೆ. ನಾವು ಹಾಗೆ ಅದೇ ರೀತಿ ನಮ್ಮ ಎಲ್ಲ ಗೆಳತಿಯರು ಇನ್ನೂ ಅನೇಕ ರೀತಿ ಕಿರೀಟ ಒಬ್ರೊಬ್ರು ಮಾಡಿದ್ದಾರೆ. ಅದೇ ರೀತಿ ಒಂದು ರೀತಿ ಏನಾದರೂ ಗಿಫ್ಟ್ ಕೊಡುವಂಥ ಸಾಮಗ್ರಿಗಳು ಒಬ್ರೊಬ್ರು ಹಡಗು ಮಾಡಿದ್ದಾರೆ. ಒಬ್ರು ಏನಾದರೂ ಯೂಸ್ಫುಲ್ ಆಗುವಂಥ ಎಲ್ಲ ನಮ್ಮ ಎಲ್ಲ ಗೆಳತಿಯರಿರ್ಬೋದು, ಅಣ್ಣಂದಿರೇ ಇರ್ಬೋದು, ಎಲ್ಲ ಯೂಸ್ಫುಲ್ ಆಗಿರುವಂಥ ನಮಗೆ ಉಪಯೋಗಕರವಾಗಿರುವಂಥ ವಸ್ತುಗಳನ್ನೇ ಮಾಡಿದ್ದಾರೆ. ಒಬ್ರೊಬ್ರು ಬೋಟ್ ಮಾಡಿದ್ದಾರೆ, ಒಬ್ರೊಬ್ರು ಪೆನ್ ಇಡೋಕ್ಕಾಗಿರುವಂಥ ಮಾಡಿದ್ದಾರೆ, ಒಬ್ರು ಗಿಫ್ಟ್ ಪ್ಯಾಕ್ ಮಾಡಿಕೊಡುವಂಥದ್ದು ಮಾಡಿದ್ದಾರೆ. ಎಲ್ಲರೂ ಅವರವರ ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ಅದೇ ರೀತಿ ನಾನು ಪೆಪೆಟ್ ಶೋ ಮಾಡಿದ್ದೇನೆ. ಇದರ ಮೂಲಕ ನಾವು ಯಾರಿಗಾದ್ರೂ ಹಿಂಗೆ ಏಂಜಲ್ ಥರ ಮಾಡ್ಬೋದು. ಅದೇ ರೀತಿ ಇದನ್ನೊಂದು ಡ್ರಾಯಿಂಗ್ ಶೀಟ್ ತಗೊಂಡು ಚೌಕ ರೀತಿ ಮಾಡಿ ಇದನ್ನು ನಾಲ್ಕು ರೀತಿ ಹಾರ್ಟ್ ಸಿಂಬಲ್ ಆಗಿ ಕಟ್ ಮಾಡ್ಕೋಬೇಕು. ಅದೇ ರೀತಿ ಹಾರ್ಟ್ ಸಿಂಬಲ್ ಆಗಿಂದ ಈ ರೀತಿ ತಗೊಂಡು ಹಿಂಗೆ ಎರಡು ಹಾರ್ಟ್ಗಳನ್ನು ನಡ್ಬರ್ಕು ಈ ರೀತಿ ಮಡ್ಚ್ಕೋಬೇಕು. ಅದೇ ರೀತಿ ಈ ರೀತಿ ಆಗುತ್ತೆ. ಅದು ನಾವು ಓಪನ್ ಮಾಡಬೇಕಾದ್ರೆ ಈ ರೀತಿ ಓಪನ್ ಮಾಡ್ಬೋದು. ನಾವು ಯಾರಿಗಾದ್ರೂ ಸಹ ಕೊಡ್ಬೋದು. ಇದೊಂಥರ ಖುಷಿ ಆಗುತ್ತೆ ಇದನ್ನ ನೋಡಿದ್ರೆ. ಇದು.